ಕ್ಯಾಮ್ರಾ ಕೊಡಿ ಸರ್.
ಇವ್ರ ಇವಾಗ ಕಾಂಪೌಂಡ್ ಕಟ್ಟಿದಾರಲ್ಲ, ಅದು ಇಲ್ಲಿಗಲ್. ಈ ದೇಶದ ಆಸ್ತಿನ ಯಾರೋ ಒಬ್ಬ ಸಾಹುಕಾರ ಬಂದು ಅದನ್ನು ಹೊಡ್ಕೊಂತಾನೆ ಅಂದ್ರೆ ವೈ ಯಾಕೆ ನಾವೆಲ್ಲ ಸುಮ್ಮನೆ ಇರಬೇಕು? ವಿತ್ ಡಾಕ್ಯುಮೆಂಟ್ ಪೇಪರಲ್ಲಿ ಹಾಕಿಸ್ತೀನಿ ನಾನು. ಇವಾಗ ನೀವು ಅದು ಹೆಂಗೆ ತಡೆಯಕ್ಕೆ ಸಾಧ್ಯ? ಯಾಕೆ ಯಾಕೆ ಇಲ್ಲಿ ಎಮ್ ಎಲ್ ಎ, ಇಲ್ಲಿ ಕನೆಕ್ಟೆಡ್ ಎಮ್ ಎಲ್ ಎ ಸುಮ್ಮನಿದ್ದಾರೆ?
ಈ ಡಿ ಸಿ ಸುಮ್ಮನಿದ್ದಾರೆ,
ಹೋಗ್ಲಿ, M L A D C ಯಾಕೆ ಸುಮ್ಮನಿದ್ದಾರೆ? ಎಷ್ಟೋ ವರ್ಷಗಳಿಂದ ಈ ಅನ್ಯಾಯ ನಡೀತಾ ಇದೆ. ಇದು ರಾಜ ಕಾಲುವೆಯಿಂದ ಬರೋ ನೀರು ಈಗ ಇಲ್ಲಿಂದ ಹರ್ಕೊಂಡು ಬರುತ್ತೆ. ಇವಾಗ ಇನ್ನು ನೀವು ನೋಡಿದ್ರೆ ಇನ್ನೆಲ್ಲ ಹೀಗೆ ಅಪ್ಪ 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 ಇದೆ, ಹೋಗ್ ಎತ್ತರಕ್ಕೆ ಹೋಗ್ತಾ ಹೋಗುತ್ತೆ.
ಫುಲ್ ಮೇಲೆ ಎತ್ತರಕ್ಕೆ ಹೋಗ್ತಾ ಹೋಗುತ್ತೆ. ಹ್ಞೂ
ಇದು ಲೋಯೆಸ್ಟ್ ಪಾಯಿಂಟ್ ಈ ಕೆರೆದು.
ಹ್ಞೂ ಈ ಕೆರೆ ಇರೋದು. ಹ್ಞೂ
ಓಕೆ, ಈ ಲೋಯೆಸ್ಟ್ ಪಾಯಿಂಟಿಂದ ಏನಂದರೆ ನೀರು ಇಲ್ಲಿಗೆ ಬರುತ್ತೆ, ಇಲ್ಲಿಂದ ಬಂದು ತುಂಬುತ್ತೆ. ತುಂಬಿ ಅದು ತುಂಬಾದ್ಮೇಲೆ ಅದು ಓವರ್ಫ್ಲೋ ಆಗಿ ಸುವರ್ಣಮುಖಿಗೆ ಹೋಗುತ್ತೆ. ಸೊ ಆ ಥರ ಇದ್ರದ್ದು ಇವಾಗ ರಾಜ ಕಾಲುವೆ ಎಂಡ್ ಇದು. ಸ್ಟಾರ್ಟಿಂಗ್ ನೋಡೋಣ ಬನ್ನಿ. ಇದೆಲ್ಲ ಒತ್ತುವರಿಯಾಗಿ ಹೋಗಿತ್ತು. ಇದು ಆ್ಯಕ್ಚುಲಿ ರಾಜ ಕಾಲುವೆ.
ಅದೇ ಈ ಪಾತು ಇಲ್ಲಿಂದ ಹರ್ಕೊಂಬರುತ್ತೆ ನೀರು.
ಹಾಂ ಹಾಂ ಅಲ್ಲಿಂದ ಹರ್ಕೊಂಬರುತ್ತೆ. ಈ ಸಂಧಿ ಇದೆಯಲ್ಲ, that is the turn. ಇದೇನು ಗೊತ್ತಾ, ಇದು ಮರಳು ಮಾಫಿಯಾದು.
ಹಾಂ
ಸೊ ಇಲ್ಲಿ ಅವರು ಮರಳು ಮಾಫಿಯಾ ಮಾಡಿ ಇಲ್ಲಿ ನೀರು ನಿಂತ್ಬಿಟ್ಟಿದೆ.
ಹ್ಞೂ
ಸೊ ನಾನು ಇಲ್ಲೊಂದು ಕಟ್ಟೆ ಕಟ್ ಮಾಡಿಬಿಡಿ ಅಂತ ಹೇಳಿದ್ದೀನಿ ಇವ್ರಿಗೆ.
ಹ್ಞೂ ಕಟ್ ಮಾಡಿದ್ರೆ ನೀರು ಒಳಗಡೆ ಹೋಗುತ್ತೆ.
ಹಾಂ, ಒಳಗಡೆ ಹೊಟ್ಟೋಗುತ್ತೆ. ಅದೊಂದು ಮಾಡಿ.
ಹಾಂ, ಮಾಡ್ತೀನಿ ಮೇಡಮ್.
ಸೊ ಇಲ್ಲಿಂದ ಕಟ್ ಮಾಡಿದ್ರೆ ಈ ನೀರೆಲ್ಲ ನಮ್ಮ ಕೆರೆಗೆ ತುಂಬಿಡುತ್ತೆ.
ಎನ್ಕರೇಜ್
ಈ ಜಾಗ ಇದೆಯಲ್ಲ, ಇದೆಲ್ಲ ಮುಚ್ಚೋಗಿತ್ತು.
ಹ್ಞೂ ಹ್ಞೂ
ಸಿ ಇದು ಇದು ಇನ್ನೊಬ್ರು ಜಮೀನಿದು.
ಓಕೆ.
ಸೊ ಈ ಕಲ್ಲುಗಳೆಲ್ಲ ಇದ್ರೊಳಗಡೆ ಇತ್ತು.
ಹ್ಞೂ
ಸೊ ಈ ಇದಿದೆಯಲ್ಲ, ಇದೆಲ್ಲ ಫುಲ್ ಮುಚ್ಚೋಗಿತ್ತು.
ಹ್ಞೂ
ಇಲ್ಲಿ ಮುಚ್ಚೋದ್ರೆ ನೀರು ಕೆರೆಗೆ ಎಲ್ಲಿಂದ ಬರುತ್ತೆ, ರೈಟ್?
ಹ್ಞೂ ಹ್ಞೂ ಹ್ಞೂ
ಈಗ ಇದನ್ನ ಓಪನ್ ಮಾಡಿಸಿದ್ದಕ್ಕೆ ಇವತ್ತಿನ ದಿನ ಕೆರೆಗೆ ನೀರು ಬರ್ತಾ ಇದೆ.
ಹ್ಞೂ
ಸೊ ಇದೇ ಮುಚ್ಕೊಂಡ್ಬಿಟ್ರೆ ಈ ಜಮೀನವ್ರು ಮಾಡಿರೋ ಕೆಲಸ ಅದು. ಅವ್ರು ಇದಿಷ್ಟಾಗಲೇ ಜಾಗ ಅವ್ರಿಗೆ ಸಿಗುತ್ತಲ್ಲ ಮಣ್ಣು ಮುಚ್ಚಿಬಿಟ್ರೆ.
ಹೌದು ಅವ್ರಿಗೂ.
ಅದಕ್ಕೋಸ್ಕರ ಅವ್ರು ರಾಜ ಕಾಲುವೆ ಅದು ಮುಖಾಮುಖಿ ನೋಡ್ದೇನೆ ಕ್ಲೋಸ್ ಮಾಡಿಬಿಟ್ರು.
ಆದರೆ ನಾನು ಹೇಳೋದು ಅವ್ರಿಗೆ ಅಷ್ಟು ವಿಜ್ಞಾನ ಗೊತ್ತಾಗಲ್ವ ಅಂತ. ಯಾಕಂದರೆ ಕೆರೆ ತುಂಬಿದರೆ ಅವ್ರ ಹೊಲಕ್ಕೂ ಅನುಕೂಲ ಅಂತ ಗೊತ್ತಾಗಲ್ವ ಅವ್ರಿಗೆ? ಅಥವಾ ಅವ್ರು ಬೋರಲ್ಲಿ ಹಾಕಿ ರೀಚಾರ್ಜ್ ಆಗುತ್ತೆ, ಅವರು ರಾಜಕಾಲುವೆ ಮುಚ್ಕೊಂಡ್ಬಿಟ್ರೆ.
ಎಲ್ಲ ಇಗ್ನೋರೆನ್ಸು,
ಹ್ಞೂ ಅವ್ರು ಅಷ್ಟು ಗೊತ್ತಿಲ್ಲ ನಮಗೆ, ಅಷ್ಟು ಸೆನ್ಸ್ ಇಲ್ಲ ಅಂತ.
ಅಷ್ಟು ಅಷ್ಟು ದುರಾಸೆ.
ಹ್ಞೂ ಸೊ ಸರ್ಕಾರಿ ಲ್ಯಾಂಡು ಸರ್ವರಿಗೂ ಸೇರ್ಬೇಕಾದ ಲ್ಯಾಂಡು ತನ್ನೊಬ್ಬನಿಗೆ ಸಾಕು ಇರಲಿ ಅಂತ ಅವನು ತನ್ನೊಬ್ಬನಿಗೆ ಇರಲಿ ದುರಾಸೆ.
ಹ್ಞೂ ಸಾಕು ಅವನೊಬ್ಬನಿಗೆ ಅಂತ ದುರಾಸೆ ನನ್ನ ಮಕ್ಳುಗಳು,
ಅದೊಂದು ಕಾಂಪೌಂಡು
ದುರಾಸೆ ನನ್ನ ಮಕ್ಳು.
ಮೇಡಮ್ ಒಳ್ಳೆ ಮಾತು ಬೈದರು.
ತೆರವು ಮಾಡಿಸ್ಬೇಕು.
ಅಯ್ಯೋ ರಾಮ, ನಾ ಪ್ರಜಾ ಟಿವಿನಲ್ಲಂತಲೂ ಏನೇನೋ ಬೈದಾಕಿದ್ದೀನಿ ಆ ಕಡೆ ಪಕ್ಕ ಜಮೀನವ್ರನ್ನ.
ಹಾಂ ಹಾಂ
ಬರ್ಲಿ ನೋಡೋಣ ಯಾರು ಮಾತಾಡೋಕ್ಕೆ, ಯಾರೂ ಬರಲ್ಲ. ಯಾಕೆಂದ್ರೆ ಅವ್ರು ಮಾಡಿರೋದು ಅನ್ಯಾಯ ಅಂತ ಅವ್ರಿಗೂ ಗೊತ್ತು.
ಕರೆಕ್ಟ್.
ಏನ್ ಗೊತ್ತಾ, ಇಪ್ಪತ್ತು ಲಕ್ಷ ಯಾರು ಕೇಳಿದ್ರು ಅಂತ ಹೇಳಲ್ಲ.
ಲಂಚ.
ನಂಗೆ ಹಾರೋಹಳ್ಳಿ ಕೆರೆ ಮಾಡಿಸ್ತೀನಿ ಅಂತ ಹೋದ್ರೆ ಅಷ್ಟು ಗಲೀಜಾಗಿದೆ, ಇಪ್ಪತ್ತು ಲಕ್ಷ ಲಂಚ ಕೇಳಿದ್ರು.
ಹಾಂ
ನಾನು ಅದಕ್ಕೆ ಬೆಳ್ಳೆ ಅಲ್ಲಿ, ಅದಕ್ಕೆ ನನಗೆ ಯಾರು ದೊಡ್ಡ ದೊಡ್ಡವ್ರು ಬೆಳ್ಳೆ ಬೇಡ, ಇವ್ರುಗಳ ಹಳ್ಳಿಯವರೇ ಹೋಗಿ ಅವ್ರ ಹತ್ರ ಮಾತಾ ಸಾಕು.
ಸ್ಥಳೀಯ ಯುವಕರು ಸಾಕು ಅಂತ.
ಆಮೇಲೆ ಎನ್ಕ್ರೋಚ್ಮೆಂಟ್ ಎಲ್ಲ
ಅಂದರೆ
ಬಿಡಿಸಿದೀವಿ ನಾವು.
ಹ್ಞೂ
ಹೌದು, ಅಲ್ಲಿ ಸೋಮನಹಳ್ಳಿಲಿ.
ಈ ಜಮೀನವರು ಇವನು ಎಷ್ಟೋ ಜಮೀನಿದೆ, ಅಷ್ಟು ಜಮೀನು ಆ್ಯಕ್ಚುಲಿ ಪಾಳು ಬಿಟ್ಟಿದ್ದಾನೆ.
ಹಾ
ಆ ಪಾಳು ಬಿಟ್ಟು ಹೋಗ್ಲಿ, ಎಲ್ಲರೂ ಏನೋ ಬೆಳೆದು ಕಿಲಾಡಿ ಕೆಲಸ ಮಾಡಿದರೆ ನೀನು ಶೂರ ಬಿಡಯ್ಯ ವೀರ ಅನ್ಬೋದಿತ್ತು.
ಹ್ಮ್ ಅವ್ರು ಬಂತು
ತನಗೆ ಪಾಲಿಗೆ ಬಂದಿರೋ ಭೂಮಿನ ಪಾಳು ಬಿಟ್ಕೊಂಡಿದ್ದಾನೆ ಅಯೋಗ್ಯ. ಆದರೆ ಇಲ್ಲಿ ತಗೊಂಬಂದ್ಬಿಟ್ಟು
ಎಲ್ಲ ಅವ್ರ ಅವ್ರ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ, ಅವ್ರ ತಲ ತಲಾಂತರಕ್ಕೆ ದುಡ್ಬೇಕು ದುಡ್ಬೇಕು.
ಹಾಂ ತನ ಅವ್ರನ್ನ ಸೋಮ್ ಅವ್ರನ್ನ ಸೋಮಾರಿ ಮಾಡಿ ಮಕ್ಳು ಮೊಮ್ಮಕ್ಳನ್ನ ದುಡಿದಂಗೆ ಮಾಡಿ ಸೋಮಾರಿ ಮಾಡಿ
ಹಾ ದುಡ್ಡು ಮಾಡಿ ಆಮೇಲೆ ಆ ಮೊಮ್ಮಕ್ಕಳುಗಳು ಎಲ್ಲೋ ಹೋಗಿ ಯಾರೋ ಬಿಲ್ಡರ್ಗೆ ಮಾರ್ಕೋತಾರೆ ಇದನ್ನ.
ಮಾರ್ಕೋತಾರೆ ಕೊನೆಗೆ.
ಆಮೇಲೆ ಬಂದು ಯಾರೋ ಒಬ್ಬ ಬಂದು ಇಲ್ಲಿ ರಿಸಾರ್ಟ್ ಮಾಡ್ತಾನೆ.
ಹಾಂ
ಅವನು ಮಾರ್ಕೊಂತಾನಲ್ಲ ಮಗ, ಅವನು ಮೊಮ್ಮಗನೋ ಮರಿ ಮಗನೋ, ಅವನು ದುಡ್ಡು ಇಟ್ಕೊಳ್ಳಲ್ಲ, ಫಾರಿನ್ ಗಿರಿನ್ ಟೂರ್ ಮಾಡಿ ಎಲ್ಲ ಪೋಲ್ ಮಾಡಾಕ್ತಾನೆ.
ಹಾಂ ಇಟ್ಕೊಳ್ಳಲ್ಲ ಮಾಡಿ ಈ ರೆಸಾರ್ಟಲ್ಲಿ ಬಂದು ಕ್ಲೀನ್ ಮಾಡ್ತಾರೆ, ಟೇಬಲ್ ಒರೆಸ್ತಿರ್ತಾರೆ.
ಆಮೇಲೆ ಟೇಬಲ್ ಒರೆಸ್ತಾ ಇರ್ತಾನೆ,
ಹಾಂ, ರೆಸಾರ್ಟ್ ಓನರಿಗೆ ಡ್ರೈವರ್ ಆಗ್ತಾರೆ.
ರಿಸಾರ್ಟ್ ಅವ್ರಿಗೆ ಡ್ರೈವರ್ ಆಗ್ತಾನೆ.
ಹಾಂ, ತುಂಬ ಜನ ಏರ್ಪೋರ್ಟಿಗೆ ಲ್ಯಾಂಡ್ ಮಾಡಿದವರು,
ಆಮೇಲೆ ಇವರು
ಆಗಿದೆ ಸರ್.
ಎಸ್ ಇ ಝೆಡ್ಗೆ ಲ್ಯಾಂಡ್ ಮಾಡಿದವರು. ಹಾಂ
ಆಮೇಲೆ ಏನ್ ಗೊತ್ತಾ, ಆ ಪಾಪಕರ್ಮ ಅವನು ಯಾರು ಅವ್ರ ತಾತ ಕಟ್ಕೊಂಡಿರ್ತಾನೋ ಅದು ಆ ಮೊಮ್ಮಗಂಗೆ ಪಾಸ್ ಆಗುತ್ತೆ.
ಹಾಂ ಹಾಂ ತಾತ ಪಾಪ ಮಾಡಿ ಮೊಮ್ಮಗನ ಕೊಟ್ಟೋಗೋದು.
ಆತ ಕೊಟ್ಟೋಗೋದು. ಇದನ್ನ ಜಮೀನು ಹೊಡ್ಕೊಳ್ಳೋದು, ಗೌರ್ಮೆಂಟ್ ಜಮೀನು ಹೊಡ್ಕೊಳ್ಳೋದು ಅಂದ್ರೆ ಪಾಪನೇ ಅಲ್ಲ. ಅದು ಅದಕ್ಕಿಂತ ರಾಜಕಾಲುವೆ ಬಂದ್ ಮಾಡೋದು ಅಂದ್ರೆ ಅಕ್ಷಮ್ಯ ಅಪರಾಧ.
ಅಕ್ಷಮ್ಯ,
ಅದು ಹೊಡೆದೇ ಹೊಡೆಯುತ್ತೆ ಗ್ಯಾರಂಟಿ.
ಖಂಡಿತ ಹೊಡೆಯುತ್ತೆ.
ಎಲ್ಲ ಮುಂದಿನ ಜನ್ರೇಷನ್ ಎಲ್ಲ ಒಂದ್ ಕಡೆ ಯಾರೋ ಸಫರ್ ಮಾಡ್ತಾರೆ.
ಅಲ್ಲ, ಬರೀ ಮನುಷ್ಯ ಶಾಪ ಮಾತ್ರ ಅಲ್ವಲ್ಲ, ಅಲ್ಲಿರೋ ಹಕ್ಕಿ ಪಕ್ಷಿ ಹಾವು ಚೇಳು ಮರಗಿಡಗಳ ಶಾಪನೂ ಇದೆಯಲ್ಲ.
ಹಾ ಎಲ್ಲ ತಟ್ಟುತ್ತೆ.
ಯಾಕಂದ್ರೆ ಅಲ್ಲಿ ನೀರು ನಿಂತರೆ ಮಾತ್ರ ಅವುಗಳು ಜೀವ, ಇಲ್ಲಾಂದ್ರೆ ಇವ್ರು ಶಾಪ ಎಲ್ಲ ತಟ್ಟುತ್ತೆ ಇವ್ರಿಗೆ.
ಹ್ಮ್ ಜೀವ ಅಲ್ಲಿ ಎಷ್ಟು ಒದಾಡ್ಬಿಡುತ್ತವೆ.
ಹ್ಞೂ
ಈಗ ಈಗ ಮೊನ್ನೆ ಸಮ್ಮರಲ್ಲಿ ನಾನು ಇವ್ರಿಗೆ
ಹ್ಞೂ
ಟ್ಯಾಂಕರಲ್ಲಿ ನೀರು ಓಡಿಸ್ಬೇಕು ಅಂತ ಹೇಳಿದ್ರು.
ನಾವು ಟ್ಯಾಂಕರಲ್ಲಿ ಈ ಕೆರೆಗೆ ಟ್ಯಾಂಕರಲ್ಲಿ ನೀರು ಹೊಡ್ಸೋಣ ಅಂತ ಪ್ಲಾನ್ ಮಾಡಿದ್ವಿ.
ಸ್ವಲ್ಪ ಅದು ಏನು ಪ ನೀರೇ ಇರಲಿಲ್ಲ ಸರ್, ಒಂದು ಡ್ರಾಪ್ ನೀರು ಇರಲಿಲ್ಲ.
ಅಯ್ಯಪ್ಪೋ,
ಆ ಪಕ್ಷಿಗಳು
ಇವ್ರೆ ನಾನು ವೆಂಕಟೇಶ್ ಹತ್ರ ಡಿಸ್ಕಸ್ ಮಾಡಿದ್ದೀನಿ. ಅಯ್ಯೋ
ಕೆರೆಗೆ ಟ್ಯಾಂಕರಲ್ಲಿ ನೀರು,
ಟ್ಯಾಂಕರಲ್ಲಿ ಒಂದು ಚಿಕ್ಕದಾಗಿ ಒಂದು ಗುಂಡಿ ಹೊಡೆದ್ಬಿಟ್ಟು
ಟ್ಯಾಂಕರಲ್ಲಿ ನೀರು ಯಾಕೆಂದ್ರೆ ಆಲದ ಮರದಲ್ಲಿ ಅಷ್ಟು ಹಕ್ಕಿಗಳಿವೆ,
ಅವು ಎಲ್ಲಿ ಕುಡಿ ಕುಡಿಬೇಕು ನೀರು?
ನೀರು ಕುಡಿಯೋಕ್ಕೆ.
ಅವು ನೀರು ಇಲ್ಲ ಪಾಪ, ಎಲ್ಲಿ ಹುಡ್ಕೊಂಡು ಹೋಗುತ್ತವೆ? ಸುತ್ತಮುತ್ತ ಎಲ್ಲಿದೆ ನೀರು? ನಾನು ಅಟ್ಲೀಸ್ಟ್ ಟ್ಯಾಂಕರಲ್ಲಾರು ನೀರು ಹೊಡ್ಸೋಣ ಮಳೆ ಬರೋ ತನಕ ಅಂತ. ಅಷ್ಟರಲ್ಲಿ ಪಾಪ ಹಕ್ಕಿಗೆ ಸಾಕಾಗುವಷ್ಟು ನೀರುಗಳಿಲ್ಲೆಲ್ಲ ಬಂತು.
ಅಷ್ಟರಲ್ಲಿ ಮಳೆ ಬಂತು. ಆ ಕಾಂಪೌಂಡ್ ಹಾಕಿರೋರು ಗಣ್ಯ ವ್ಯಕ್ತಿ, ಅವ್ರದ್ದೊಂದು ಸ್ಕೂಲ್ ಇದೆ, ಯಶವಂತ ಸ್ಕೂಲು ಸ್ಕೂಲ್ ಅಂತ, ಸರ್ವೆ ನಂಬರ್ ಅಲ್ಲ,
ಹಾಂ, ಸೊ ಶಾಲೆಯಲ್ಲಿ ಏನು ಹೇಳ್ಕೊಡ್ಬೇಕು? ಗೋಮಾಳ ಜಾಗ ಹೊಡಿ, ಕೆರೆ ನೀರು ಕುಡಿ, ದುಡ್ಡು ಹೊಡಿ, ಇದಂತಾನೆ ಹೇಳ್ಕೊಡ್ಬೇಕು ಅವರು.
ಇದನ್ನೇ ಹೇಳ್ಕೊಡ್ಬೇಕು,
ಅದನ್ನೇ ಹೇಳ್ಕೊಡ್ಬೇಕು.
ಆಲ್ದ ಮರ, ಹಾಂ,
ಆಲದ ಮರ ಇದು. ಈ ಮರ ಸಪೋರ್ಟಿಂಗ್ ಇದೆ, ಇದು ಬರ್ತಾ ಇದೆ ನೋಡಿ.
ಹ್ಮ್
ಬೇವಿನ ಮರದ ಒಳಗಡೆ ಆಲ್ದ ಮರ,
ನೋಡಿ ಬೇರಿದೆ, ಬೇರ್ ಬಂದಿದೆ ನೋಡಿ.
ಅಲ್ಲಿ ಒಂದು ಬಿಳಿಲ್ ಬಂದಿದೆ. ಹಾಂ
ಈ ಇದರಿಂದ ಸಪೋರ್ಟ್ ತಗೊಂಡ್ಬಿಡುತ್ತೆ.
ಸುತ್ತ ಸಪೋರ್ಟ್ ತಗೊಂಡ್ಬಿಡುತ್ತೆ.
ಹಾಂ ಹಾಂ
ಇದು ಆಲದ ಮರ ಬೆಳೀತಾ ಇದೆ ನೋಡಿ.
ಸೊ ಇದನ್ನು ಬಿಡಿಸ್ಬಿಡುತ್ತ ಅದು.
ಇದೇ ಸಪೋರ್ಟಿಂಗ್ ಅದಕ್ಕೆ, ಭೂಮಿ ಸಪೋರ್ಟ್ ಅದಕ್ಕೇನೆ, ಅದೇ ಸಪೋರ್ಟ್ ಅದು.
ಅದೇ ಸಪೋರ್ಟು.
ನೋಡಿ, ನಮ್ಮ ಪ್ರಕೃತಿಲಿ ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಇದೆ, ಮನುಷ್ಯರಲ್ಲೇ ಇಲ್ಲ ನೋಡಿ.
ಹ್ಮ್ ಎಷ್ಟು ನಮ್ಗೆ ಇಲ್ಲ. ಹ್ಮ್
ಒಂದು ಅಕ್ಕಿ ಬಂದು ಇಕ್ಕೆ ಇಕ್ಕಿದ್ಮೇಲೆ ಈ ಗಿಡ ಬರ್ತಾ ಇದೆ.
ಹಾಂ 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 ಆ ಹಿಕ್ಕಲ್ಲಿ ಬೀಜ ಬಿದ್ದು
ಆ ಇಕ್ಕೆ ಬೀಜ ಬಂದು ಈ ತು ಇದ್ರೊಳಗಡೆ ಬಂದು ಮಣ್ಣು ಇದೆಲ್ಲ ಬಿದ್ದು ಅದ್ರೊಳಗೆ ಗಿಡ ಬೆಳೀತಾ ಬರ್ತಾ ಇದೆ.
ಏನು ಸೋಜಿಗ ನೋಡಿ ಪ್ರಕೃತಿದು.
ಏನಲ್ಲ, ಒಂದು ಹಾಡು
ಹಾಂ,
ಏನ್ ಮೀನಿಂಗ್ಫುಲ್ ಆಗಿದೆ ಅಂದ್ರೆ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಹೌದು.
ಆಮೇಲೆ ತನ್ನೊಡಲ ತಾರೆಗಳ ಗುಡಿಸಿ ರಾಸಿಯ ಮಾಡಿ ಬೆಳಕಿನುಂಡೆಯ ಬಾನಿ ಗುರುಳು ಬಿಟ್ಟು
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ.
ಕೇಳಿದ್ದೀರಾ?
ನಮ್ಮ ಎಚ್ ಎಸ್ ವೆಂಕಟೇಶ್ ಮೂರ್ತಿಗಳ ಕವನ ಅದು.
ಹಾ, ಹೌದಾ?
ಅವ್ರು ನಾವು ಇಂಟರ್ವ್ಯೂ ಮಾಡಿದ್ದೀವಿ. ಕವಿಗಳ ಮನೆ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವ್ರ ಮನೆ, ಬನ್ನಿ ಹೋಗೋಣ.
ಯಾರಿಗೆ ಮನೆ ಇದೆಯೋ ಅವ್ರಿಗೆ ಹೊಳೆ ಭಯ ಇಲ್ಲ, ಕಮ್ಮಿ ಇರುತ್ತೆ.
ಬದುಕಿನ ಭಯ ಕಮ್ಮಿ ಇರುತ್ತೆ.
ಇಲ್ಲಿ ಎಷ್ಟೋ ಕಾರ್ಯಕ್ರಮಗಳು ಇಲ್ಲೇ ಆಗಿದೆ.
ಏನ್ ಮೀನಿಂಗ್ಫುಲ್ ಆಗಿ ಮಾಡಿದಾರಪ್ಪ ಅಲ್ಲ?
ಹೌದು ಹೌದು.
ನೋಡಿ, ಅದು ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ, ನಿಮ್ಮ ಒಳಗಡೆ ಇರೋ ಎನರ್ಜಿ ಎಲ್ಲ ಗುಡಿಸಿ ರಾಶಿ ಮಾಡಿ ಅದನ್ನು ಬೆಳಕಿನುಂಡೆ ಮಾಡಿಬಿಟ್ಟು ಅದನ್ನು ಬಾನಿಗುರುಳು ಬಿಟ್ಟು, ಯಾರು ಬೇಕಾದ್ರೂ ತಗೊಳ್ರಪ್ಪ ಅಂತ ಬಾನಿಗುರುಳು ಬಿಟ್ಟು, ಹ್ಮ್ ಹೇಗೆ ಮರೆಯಾಗುವುದು ನಿರ್ಗತಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು, ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು ಅಲ್ವಾ?
ಹ್ಞೂ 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 ಎಂಥ ಒಳ್ಳೆ ಮಾತು ನೋಡಿ.
ಹ್ಮ್
ಕತ್ಲು ಹೇಗೆ ಕರಗೋಗುತ್ತೆ, ನಾನು ಯಾವುದೋ ಸದ್ದಿಲ್ಲದೆ ಕರಗೋಗೋ ಥರ ಒಂದು ಕರುಣೆ ಮಾಡು ಅಂತ.
ಹ್ಮ್ ಕರುಣೆ ಮಾಡು. ಹಾಗೆ ನಮ್ಮಲ್ಲಿರೋ ಎನರ್ಜಿ ಎಲ್ಲ ಬೇರೆಯವರೆಲ್ಲ ಹಂಚ್ಕೊಳ್ಳಿ ಅಂತ ಬಿಡು.
ಹ್ಞೂ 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 ಹೌದು.
ರೈಟ್?
ಈ ರಾಜಕಾಲುವೆ ನೀವು ಕ್ಲಿಯರ್ ಮಾಡಿದ್ದೀರಿ, ಇದನ್ನು ತೋಡಿಸಿ ಎಲ್ಲ ಮಾಡಿ.
ಎಸ್, ಎಲ್ಲ ನಾನೇ ಮಾಡಿರೋದು.
ಓಕೆ, ಇದು ಇಂಚೂರು ಆಳ ಮಾಡಿದ್ರೆ
ಆಳ ಮಾಡಿದ್ರೆ ಆಗಲ್ಲ, ಇಲ್ಲೇ ನೀರು ನಿಂತ್ಬಿಡುತ್ತೆ.
ಆಗಲ್ಲ, ಅದಕ್ಕೊಂದು ಲೆಕ್ಕಾಚಾರ ಇದೆ.
ಅದಕ್ಕೊಂದು ಲೆಕ್ಕಾಚಾರ ಇದೆ.
ಹ್ಞೂ ಹ್ಞೂ ಸೊ ನೀರು ಹರಿಬೇಕು.
ಹ್ಮ್
ಆದರೆ ಇನ್ನೂ ಇದು ಮೂವತ್ತೈದು ಅಡಿ ಬಿಡಿಸ್ಕೊಂಡಿಲ್ಲ ನೀವಿನ್ನು.
ಇಲ್ಲ ಸರ್, ಬಿಟ್ಟಿಲ್ಲ.
ಹ್ಞೂ ಯಾವ್ದು ಅಲ್ಲಿವರೆಗೂ ಇದೆಯಾ?
ಮೂವತ್ತೆರಡು ಅಡಿ ಬರುತ್ತೆ ಸರ್.
ಅದಾ
ಇಲ್ಲ ಇಲ್ಲ, ಅಲ್ಲಿವರೆಗೂ ಬರುತ್ತೆ, ಒಂದು ಚೈನ್ ಬರುತ್ತೆ, ಒಂದು ಚೈನ್ ಬರುತ್ತೆ.
ಒಂದು ಚೈನ್ ಹತ್ತು ಮೀಟ್ರು.
ಮೂವತ್ತೆರಡು ಅಡಿ.
ಹ್ಞೂ
ಎಲ್ಲ ಹೋಗ್ಲಿ, ನಾವು ಇಷ್ಟು ಬಿಡಿಸ್ಕೊಂಡ್ರು ಆ ಕಡೆ ಎಲ್ಲ ಫಾರೆಸ್ಟ್ ಮಾಡಿಬಿಡ್ತೀವಿ ಬಿಡಿ, ಯಾರಿಗೂ ಒತ್ತುವರಿ ಮಾಡ್ಕೊಳಕ್ ಬಿಡಲ್ಲ.
ಹ್ಞೂ ಹ್ಞೂ
ನೀವು ಯಾವ್ದಾದ್ರು ಕೆರೆದು ಮಾಡಿದ್ದೀರಾ ಶೂಟಿಂಗ್? ಇಲ್ಲ ಅಲ್ಲ?
ನಾವು ಫಾರೆಸ್ಟ್ ಮಾಡಿದ್ವಿ ಮೇಡಮ್ ಸುಮಾರು.
ಹ್ಮ್
ನಮ್ಮ ಯಲ್ಲಪ್ಪರೆಡ್ಡಿ ಅಂತ ಇವರು ಫಾರೆಸ್ಟ್ ಆಫೀಸರ್ ಇದ್ದಾರೆ, ಅದ್ರ ಜೊತೆಗೆ ತುಂಬ ಫಾರೆಸ್ಟ್ಗಳು ಶೂಟ್ ಮಾಡಿದ್ದೀವಿ.
ಹಾ
ಇದು ಆ ಕಡೆ ಜಾಗ ಮತ್ತು ಈ ಕಡೆ ಜಾಗ ಸೆಂಟ್ರಲ್ ರಾಜಕಾಲುವೆ ಬರುತ್ತೆ.
ಹ್ಮ್
ಇವರು ಅದೇ ಜಾಗಕ್ಕೇನೋ ಸುಖ ಅದೇನೋ ಬರುತ್ತೆ ಅಂತ ಹಾಕೊಂಡ್ರೆ, ಬಟ್ ನೀರಿಗೇನು ತೊಂದರೆ ಮಾಡ್ತಾ ಇಲ್ಲ.
ನೀರು ತೊಂದರೆ ಮಾಡಿಲ್ಲ ನಾವು.
ಅವ್ರು ಬಿಟ್ಟಿದಾರಲ್ಲ ಫುಲ್ಲು.
ಹಾಂ, ಬಿಟ್ಟಿದ್ದಾರೆ ಮೇಡಮ್
ನೋಡಿ, ಬಂದ್ವಿ ಇಲ್ಲಿಗೆ.
ಹ್ಞೂ
ಈಗ ಇಲ್ಲೇನು ಗೊತ್ತಾ, ಇವ್ರು ಇಲ್ಲಿಂದ ನಮ್ಗೆ ರಾಜಕಾಲುವೆ ಬಿಡ್ಬೇಕಿತ್ತಾನೆ.
ಹ್ಞೂ ಸೊ ಆ ಕಟ್ಟೆ ಇರೋದು ರಾಜಕಾಲುವೆ ಇದೆ.
ಹಾ,
ಈ ವೆಂಕಟೇಶ್, ಆ ಕಟ್ಟೆ ಇರೋದು ರಾಜಕಾಲುವೆ ಮೇಲೆ.
ರಾಜಕಾಲುವೆ.
ಹಾಂ,
ಹ್ಞೂ.
ಇದನ್ ಕಟ್ಟಿರೋದು ಅವ್ರು ತಪ್ಪಲ್ವಾ?
ತುಂಬ ತಪ್ಪು.
ಆಮೇಲೆ ಇದು ಸರ್ವೆ ನಂಬರ್ ಜಾಗ ಅಲ್ಲ, ಇದು ಸರ್ಕಾರಿ ಗೋಮಾಳ.
ಹ್ಞೂ ಗೋಮಾಳ
ಸರ್ಕಾರಿ ಗೋಮಾಳದಲ್ಲಿ
ಅಲ್ಲ, ಇವ್ರ ಇವಾಗ ಕಾಂಪೌಂಡ್ ಕಟ್ಟಿದಾರಲ್ಲ, ಅದು ಇಲ್ಲಿಗಲ್ಲು.
ಇಲ್ಲಿ ಮೇಡಮ್ ನೋಡ್ಕೊಂಬರ್ತೀನಿ.
ನಾನು ನೋಡಿದ್ದೀನಿ.
ಇದು ಭಾಳ ಹಂಗಿದೆ.
ಚಲೋಣ ಸ್ವಲ್ಪ ಇಟ್ಕೊಳ್ರಿ ಸರ್ ನೀವು. ಸರ್ ಜಾರುತ್ತೆ, ನಿಧಾನ ಸರ್.
ಕೊಡ್ರಿ, ಕೈ ಕೊಡಿ. ಸರ್ ಬನ್ನಿ.
ಅವರು ಹಳ್ಳಿ ಜನಗಳು ಅವರು ಸರ್. ಸರ್ ಇವರು ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಸರ್.
ಹ್ಞೂ ಕ್ಯಾಮ್ರಾ ಕೊಡಿ ಸರ್.
ಅಯ್ಯೋ ಅಲ್ಲಲ್ಲ, ಈಗ ಎಲ್ಲಿ ರಾಜಕಾಲುವೆ ಇರೋದು ವೆಂಕಟೇಶ್?
ಇದೇ ಸರ್ ರಾಜಕಾಲುವೆ.
ಹಿಂಗೆ ಮುಂದೆ ಹಿಂಗೆ ಹೋಗುತ್ತಾ?
ಹೌದು,
ಇದು ನೋಡ್ರಿ, ಇದೇ ಕಾಲೇವು.
ಹಾಂ.
ಇದೇ ಕಾಲುವೆ.
ಸೊ ಅವ್ರೇನು ಮಾಡಿದ್ದಾರೆ, ಅಲ್ಲೊಂದು ದೊಡ್ಡದಾಗಿ ಕೆರೆ ಮಾಡ್ಕೊಂಬಿಟ್ರು.
ಅಲ್ಲೊಂದು ದೊಡ್ಡದಾಗಿ ಕೆರೆ ಮಾಡಿದ್ದಾರೆ,
ಹಾಂ, ಮುಂದೆ ನೀರು ಹೋಗಿ ಬಿಡ್ತಾಯಿಲ್ಲ.
ನೀರು ಹೋಗಕ್ಕೆ ಬಿಡ್ತಾ ಇಲ್ಲ. ಹೈಟ್ ಮಾಡಿಬಿಟ್ಟು ಇಲ್ಲಿ ಮೇಲ್ಗಡೆ ಪೈಪ್ ಇಕ್ಕಿದ್ದಾರೆ, ಅದು ವೇಸ್ಟು.
ಹಾಂ, ಯಾಕಂದ್ರೆ ಅದು ತುಂಬ ಹೋಗ್ಲಿ ಅಂತ.
ಬರೋ ನೀರು ಸೀದಾ ಬರಬೇಕದು ರಾಜಕಾಲುವೆಲಿ.
ಸೊ ಇವ್ರೇನು ಮಾಡಿದ್ದಾರೆ, ಇವರೇ ಸ್ವಂತ ಕೆರೆ ಮಾಡಿಕೊಂಡು ಕೆರೆ ಮಾಡ್ಕೊಂಡು ಕೆರೆ ಕೋಡಿ ಬಿಟ್ಟವ್ರೆ.
ಹೌದು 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 ಹೌದು
ಸೊ ಇವ್ರ ಕೆರೆ ತುಂಬಿ ಬರ್ಬೇಕು ಮುಂದಕ್ಕೆ. ಅಂದರೆ ಈ ಒಬ್ಬ ವ್ಯಕ್ತಿ ತುಂಬಿ ಸಂತೃಪ್ತಿ ಆದಮೇಲೆ ಊರಿಗೆ ಬರಬೇಕು.
ಹ್ಞೂ ಹೌದು. ಇದು ವಾಸ್ತವ. ಅದು ಇದು ಗೋಮಾಳ, ಸರ್ಕಾರಿ ಗೋಮಾಳ ಇದು.
ಸೂಪರ್. ಹಾಂ, ಇದಿಷ್ಟು
ಹ್ಞೂ ಎಲ್ಲ.
ಅದಕ್ಕೆ ಅಣ್ಣ ಬೇಲಿ ಸುತ್ತಬಿಟ್ಟವ್ರೆ.
ಹ್ಞೂ ಇವಾಗ ಅದೇ ಅಧಿಕಾರಿಗಳು ಅರ್ಜಿ ಕೊಟ್ಟಿದ್ದೀವಿ, ಅವ್ರು ಏನು ಮಾಡ್ತಾರೋ ನೋಡೋಣ.
ನೀವು ಹೇಳಿದ್ರಲ್ಲ ಪ್ರಭಾವಶಾಲಿಗಳು. ಹ್ಞೂ, ಅಲ್ಲ, ಗೋಮಾಳಕ್ಕೆ ಬೇಲಿ ಸುತ್ತಿರಕ್ಕೆ ಅವ್ರ ಮೇಲೆ ಕೇಸ್ ಹಾಕ್ಬೇಕು ತಾನೆ?
ಹಾಕಬೇಕು. ಯಾರು ಮಾಡ್ಬೇಕಾ ಕೆಲಸ? ಯಾರು ಮಾಡ್ಬೇಕು ಹೇಳಿ?
ಅಲ್ಲ, ನೀವು ಜನಪ್ರತಿನಿಧಿಗಳು ನೀವು ಇದ್ದೀರಲ್ಲ.
ಅಲ್ಲ ಸರ್, ಯಾರು ಮಾಡಬೇಕು? ನಾವು ಮಾಡ್ತೀವಿ, ನಾವು ಕೆಲಸ, ನಾವು ಅವ್ರಿಗೆ ಏನು ಬೇಕೋ ಸಹಕಾರ ಮಾಡ್ತೀವಿ.
ಹ್ಞೂ
ಕೆಲಸ ಮಾಡಬೇಕಾಗಿರೋದು ಯಾರು? ಅಧಿಕಾರಿಗಳು ಮಾಡಬೇಕು.
ಹ್ಞೂ
ಕಾನೂನು ರೀತಿ ಏನಿದೆಯೋ ಅದು ಮಾಡಬೇಕು. ನಾವು ಬಂದು ಏಕಾಕಿ ಮಾಡೋಕ್ಕಾಗಲ್ಲ.
ಹ್ಞೂ
ಇಲ್ಲಾಂದ್ರೆ ನಾವು ಊರಲ್ಲೆಲ್ಲ ದಂಗೆ ಎದ್ದು ಬಂದು ನಾವು ಕೆಲಸ ಮಾಡಬೇಕು.
ಹ್ಞೂ.
ನಾವೇ ಮಾಡೋಂಗಿಲ್ಲ, ಅಧಿಕಾರಿಗಳು ಯಾಕೆ?
ಸೊ ಇಷ್ಟು ಗೋಮಾಳದ ಲ್ಯಾಂಡು, ಅದಕ್ಕೆ ಯಪ್ಪ ಫಸ್ಟ್ ಆಫ್ ಆಲ್ ಯಾರೋ ಬೇಲಿ ಹಾಕಿದ್ದಾರೆ, ಆಮೇಲೆ ನೀರು ಹರಿಯೋ ನೀರನ್ನ ತಡ್ಕೊಂಡಿದೆ.
ಹೌದು, ಬೇಲಿ ಹಾಕಿದ್ದಾರೆ. ಆಮೇಲೆ ಇಲ್ಲೇ ಒಂದು ಕೆರೆ ಥರ ಮಾಡ್ಕೊಂಡು ಮಾಡ್ತಾರೆ.
ಹಾಂ
ಮಾಡಲಿ, ಸಂತೋಷ.
ಹ್ಞೂ
ಆದರೆ ಈ ನೀರಿಗೆ ಪೈಪ್ ಹಾಕ್ಲಿ ಕೆಳಗಡೆ,
ಹ್ಞೂ. ಅಲ್ಲ ಸರ್, ನೀರು ಯಾಕೆ ಸರ್ ಪೈಪ್ ಹಾಕ್ಬೇಕು? ಫಸ್ಟಿಗೆ ಕಟ್ಟೆ ಹೊಡಿಬೇಕು ಅವರು.
ಕಟ್ಟೆ ಹೊಡಿಬೇಕು, ಕಟ್ಟೆ ಹೊಡಿಬೇಕು.
ಯಾಕೆ ಸರ್ ಪೈಪ್ ಹಾಕ್ಬೇಕು?
ಹೌದು, ಕಟ್ಟೆ ಹೊಡೆದು ಅದು ರಾಜಕಾಲುವೆ ನೀರು ಯಾರೂ ಅಡ್ಡಿ ಮಾಡಬಾರ್ದು.
ಹ್ಞೂ. ಪಾಪ ಊರಲ್ಲಿ ಅಷ್ಟು ಜನ, ಎಷ್ಟು ಜನ ಪಾಪ್ಯುಲೇಷನ್ ನಾಗನಾಯಕನಲ್ಲಿ?
ಇದ್ದಾರೆ ಸರ್, ಒಂದು ಮೂರು ಸಾವಿರ ಜನ ಇದ್ದಾರೆ
ಮೂರು ಸಾವಿರ ಜನಗಳ ಪಾಪ್ಯುಲೇಷನ್ನು, ಇಲ್ಲಿ ಒಬ್ಬ ವ್ಯಕ್ತಿ. ಸೊ ಒಬ್ಬ ವ್ಯಕ್ತಿ ಮೂರು ಸಾವಿರ ಜನಕ್ಕಿಂತ ಮೇಲು ಅಂತ.
ಮೇಲು. ಹೌದು, ನಿಜ. ಅದು ಇಲ್ಲಿ ಎಲ್ಲೋ ಎಲ್ಲೋ ಇರೋರು, ಇಲ್ಲಿ ವಾಸ ಇಲ್ಲ, ಇಲ್ಲ ಇಲ್ಲ, ಎಲ್ಲೋ ಸಿಟಿಲಿರೋರು ಸುತ್ತ ಕಾಂಪೌಂಡ್ ಹಾಕೊಂಡು ಇವ್ರು ಇಲ್ಲಿ ಇದು ಮಾಡ್ತಾ ಇದ್ದಾರೆ.
ಹಾಂ, ನಾಗನಾಯಕನಹಳ್ಳಿ ಮೂಲ ಅಲ್ಲ, ಗ್ರಾಮಸ್ಥರಲ್ಲ.
ಇಲ್ಲಿರೋ ಜನಗಳಿಗೆ ಅನ್ಯಾಯ, ಪ್ರಾಣಿಗಳಿಗೆ. ನೋಡಿ ಇಲ್ಲಿ ಹೈಟ್ ಮಾಡಿಬಿಟ್ಟು, ಹಾಂ ನೋಡಿ ಸರ್, ಇಲ್ಲಿ ಯಾವ ರೀತಿ ನೀರು ಬರುತ್ತೆ.
ಹ್ಞೂ
ಇಲ್ಲಿ ನೀರು ಹರಿಬೇಕಾದ ಜಾಗದಲ್ಲಿ ಗೋಮಾಳ ಯಾರು ಮಾಡ್ತಾರೆ ಸರ್?
ಹ್ಞೂ. ಇದು ನೀರು ಹರಿಬೇಕಾಗಿರೋ ಜಾಗ.
ಸರ್ಕಾರಿ ಗೋಮಾಳ ಯಾರು ಮಾಡ್ತಾರೆ?
ಮತ್ತು ಇವನು why why is putting ಬೇಲಿ?
ಹಾಂ, ಅದೇ ಅಕ್ಕಪಕ್ಕ ಸರ್ವೆ ನಂಬರ್ ಇರುತ್ತೆ, ಪಕ್ಕದಲ್ಲಿ ಗೋಮಾಳ ಇರುತ್ತೆ, ನಮ್ಮದೇ ಅಂತ ಹಾಕೊಂಡಿರ್ತಾರೆ.
ಹಾಂ, ಗೋಮಾಳ ಇರೋದು ಊರಿನ ಉಪಯೋಗ ತಾನೆ, ಊರು ದನಕರ ಮೇಯ್ಸೋಕ್ಕೆ.
ಇದು ಹೌದು, ದನಕರ, ಹೌದು ನಿಜ.
ಹೆಸರಲ್ಲೇ ಇದೆಯಲ್ಲ ಗೋಮಾಳ.
ಹ್ಞೂ, ಸುತ್ತ ಕಾಂಪೌಂಡ್ ಹಾಕೊಂಡವ್ರೆ.
ಹಾಂ
ಒಂದು ನೂರೈವತ್ತು ಎಕರೆ ಇರ್ಬೇಕು ಜಾಗ. ಇದು ನಮ್ಮ ದೇಶದ ಕತೆ. ಇದೊಂದು ಓಪನ್ ಆದರೆ ಸರ್ ನಮ್ಮ ಕೆರೆ ಒಂದು ನೈಟು ತುಂಬುತ್ತೆ.
ಹ್ಞೂ, ತುಂಬುತ್ತೆ. ಒಬ್ಬ ಬಡವನಿಗೆ ಯಾವ ಕಾರಣಕ್ಕೂ ಧೈರ್ಯ ಬರಲ್ಲ ಇಂಥ ಅನ್ಯಾಯ ಅಕ್ರಮ ಮಾಡೋಕ್ಕೆ. ಯಾಕೆ ಗೊತ್ತಾ? ಆತ ಕಾನೂನಿಗೆ ಹೆದರ್ತಾನೆ ಅಥವಾ ಈ ದೇಶದ ನಿಯಮಗಳಿಗೆ ನಿಯಮಗಳಿಗೆ ಹೆದರ್ತಾನೆ ಒಬ್ಬ ಬಡವ.
ತೋರ್ಸೋಣ ಇದನ್ನ, ತೋರ್ಸೋಣ.
ಆದರೆ ಉಳ್ಳವರು, ಬಲಾಢ್ಯರು, ಹಣ ಉಳ್ಳವರು ಮಾತ್ರ ಇಂಥ ಅಕ್ರಮಗಳನ್ನ ಮಾಡೋಕ್ಕೆ ಸಾಧ್ಯ. ನಾನು ಕೈ ಮುಗಿದು ಬೇಡ್ಕೋತೀನಿ, ಇದನ್ನ ಯಾರೇ ಬೇಕಾದ್ರೆ ಮಾಡಿರಲಿ, ಅವ್ರು ಯಾವುದೇ ಇದನ್ನು ನೀವು ನಿಮ್ಮ ಮೇಲೆ ನಾವು ಮಾಡ್ತಿರುವಂಥ ದಾಳಿ ಅಥವಾ ಆರೋಪ ಅಂತ ತಿಳ್ಕೊಬೇಕಿಲ್ಲ.
ನೀವು ತಪ್ಪು ಮಾಡಿದ್ದೀರಿ, ಪ್ರಾಮಾಣಿಕವಾಗಿ ಒಪ್ಕೊಳ್ಳಿ, ಒಪ್ಕೊಂಡು ಅದನ್ನು ತೆರವುಗೊಳಿಸಿ. ನಾವು ಕೇಳ್ತಾ ಇರೋದು ನಿಮ್ಮ ಭೂಮಿ ನಮಗೆ ಬಿಡಿ ಅಥವಾ ಅಂತ ಏನು ಕೇಳ್ತಿಲ್ಲ. ನಾಗನಾಯಕನಹಳ್ಳಿ ಗ್ರಾಮಕ್ಕೆ ನೀರು ಹೋಗಬೇಕಾದಂತಹ ಪ್ರಕೃತಿ ಮಾತೆ ಸುರಿಸಿದಂಥ ಮಳೆ ನೀರು ಹರ್ಕೊಂಡು ಹೋಗ್ಬೇಕಂತ ರಾಜಕಾಲುವೆನ ಮುಚ್ಚಿದ್ದೀರಿ ನೀವು. ಮುಚ್ಚಿ ಅಲ್ಲಿ ತಂದು ಕಟ್ಟೆ ಕಟ್ಟಿ ಅದನ್ನು ಹಾಳು ಮಾಡಿದ್ದೀರಿ. ಅಂದರೆ ಇದು ಏನಿಗೆ ಅಂದರೆ ಲಿಟ್ರಲಿ ವಿಶ್ವೇಶ್ವರನವರು ಡ್ಯಾಮ್ ಕಟ್ಟಿದ್ರಂತಲ್ಲ, ಹಾಗೆ ನೀವು ಒಂದು ಡ್ಯಾಮ್ ಕಟ್ಕೊಂಡಿದ್ದೀರಿ.
ಹೌದು.
ನಾಗನಾಯಕನಹಳ್ಳಿ ಕೆರೆಗೆ ಹೋಗ್ಬೇಕಾಗಿರೋ ನೀರಿಗೆ ನೀವು ಒಂದು ಡ್ಯಾಮ್ ಕಟ್ಕೊಂಡಿದ್ದೀರಿ, ಅನ್ಯಾಯ ಅಲ್ವಾ? ಮೂರು ಸಾವಿರ ಜನದ ಪಾಪ್ಯುಲೇಷನ್ನು ನಾಗನಾಯಕನಹಳ್ಳಿಲಿ. ಆ ಮೂರು ಸಾವಿರ ಜನಕ್ಕೆ ಮೂರ್ನಾಲ್ಕು ಸಾವಿರ ಜನ, ಮೂರ್ನಾಲ್ಕು ಸಾವಿರ ದನಕರುಗಳಿರ್ತವೆ, ಹಕ್ಕಿ ಪಕ್ಷಿಗಳಿರ್ತವೆ, ಆ ಇಡೀ ಊರು ನಂಬ್ಕೊಂಡಿರುತ್ತೆ, ನೂರಾರು ಬೋರ್ವೆಲ್ ಇರ್ತವೆ, ಸಾವಿರಾರು ಎಕರೆ ಭೂಮಿ ಇರ್ತವೆ. ಆ ಎಲ್ಲದಕ್ಕೂ ಮೂಲ ಆ ಕೆರೆ, ನಾಗನಾಯಕನಹಳ್ಳಿ ಕೆರೆ, ಏಳುವರೆ ಎಕರೆ ಕೆರೆ. ಆ ಕೆರೆಗೆ ನೀರು ಹೋಗ್ಬೇಕಾಗಿರೋ ದಾರಿ ಇದು. ನೀವು ಅದನ್ನು ಬಂದ್ ಮಾಡಿದ್ದೀರಲ್ಲ, ಹೇಗೆ ಅಂತಂದರೆ ಹೃದಯಕ್ಕೆ ರಕ್ತನಾಳ ಹರಿದಾಡೋಕ್ಕೆ ಕಟ್ ಮಾಡಿಬಿಟ್ರೆ ಹೃದಯ ವರ್ಕ್ ಮಾಡುತ್ತೆ, ಆ ಥರದ ಕೆಲಸ ಮಾಡಿದ್ದೀರಿ. ದಯಮಾಡಿ ಅದು ಮಾಡಬೇಡಿ. ತಾವ್ಯಾರೋ ಶಿಕ್ಷಣ ತಜ್ಞರಂತೆ, ತಪ್ಪಲ್ವ ಇದು? ನಾನು ಬೇಡ್ಕೋತೀನಿ ನಿಮ್ಮಲ್ಲಿ, ಪ್ಲೀಸ್ ರಿಮೂವ್ this. ಇದನ್ನು ತೆಗೆದು ನೀರು ಹರ್ಕೊಂಡು ಹೋಗೋ ವ್ಯವಸ್ಥೆ ಮಾಡಿ. ಆವಾಗ ಬಹುಶಃ ನಿಮ್ಮ ಶಿಕ್ಷಣ ಸಂಸ್ಥೆ ಇನ್ನೂ ನಾಲ್ಕಷ್ಟು ಬೆಳೆಯುತ್ತೆ, ನಿಮ್ಮ ಮಕ್ಕಳು ಇನ್ನೂ ಎಥಿಕಲಾಗಿ ಬೆಳೀತಾರೆ ಅಂತ ನಾನು ಕೇಳ್ಕೊತೀನಿ. Please don't take this as an offensive the statement ಅಂತ ಕೇಳ್ಕೊಂಡು, ಇದು ಮನವಿ, ಈ ನಾಗನಾಯಕನಿ ಗ್ರಾಮಸ್ಥರ ಪರವಾಗಿ ನಮ್ಮ ಮನವಿ ಅಂತ ತಿಳ್ಕೊಂಡು ಪ್ಲೀಸ್ ಇದನ್ನು ತೆರವುಗೊಳಿಸಿ ಅಂತ ನಾನು ಕೇಳ್ಕೊತೀನಿ.
ಆಮೇಲೆ ಅದು ಇದಕ್ಕೆ ಏನಂತ ಹೇಳಿದ್ರೆ, ಇದು ತೆರವುಗೊಳ್ಸೋಕ್ಕೆ ನಾವು ಪಂಚಾಯತಿಗೆ ಇವರು ನಮ್ಮ ಪಂಚಾಯತಿ ಮೂಲಕನೇ ನಾನು ಇದೆಲ್ಲ ಮಾಡಿಸ್ತಾ ಇರೋದು. ಇದೆಲ್ಲ ಮುಚ್ಚೋಗಿತ್ತು, ಇದೆಲ್ಲ ನಾನು ತೆರವುಗೊಳಿಸ್ದೆ. ಇದಕ್ಕೆ ನಾನು ಕೇಳ್ತಾನೆ ಇದ್ದೀನಿ, ವೆಂಕಟೇಶ್ ಅದನ್ನು ಒಡೀರಿ ವೆಂಕಟೇಶ್, ಒಡೀರಿ ವೆಂಕಟೇಶ್, ಅಲ್ಲಿಂದ ತಾನೇ ಮೇನ್ ನೀರು ಬರೋದು ಕೆರೆಗೆ ಅಂತ. ಈಗ ಬರೀ ಮೂರು ಸಾವಿರ ಜನ ಅಲ್ಲ, ಒಂದು ಹತ್ತಾರು ಹಳ್ಳಿಗಳು ಸುತ್ತಮುತ್ತ ಇದೆಯಲ್ಲ, ಎಲ್ಲದಕ್ಕೂ ಈ ಕೆರೆನೇ ಜೀವಾಳ. ಒಂದೇ ಕೆರೆ ಇರೋದು ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಗೆ. ಎಷ್ಟು ಒಂದು ಹತ್ತು ಕೆರೆ, ಹತ್ತು ಹಳ್ಳಿ ಈ ಹಳ್ಳಿ ಪರ್ಟಿಕ್ಯುಲರ್ ಆಗಿ ಈ ಹಳ್ಳಿ ಕಂಪ್ಲೀಟ್ ಶೆಡ್ಯೂಲ್ ಟ್ರೈಬೇ ಇರೋದು ಇದರಲ್ಲಿ.
ಇದೆ ಮೇಡಮ್.
ಸೊ ಇದೊಂಥರ ನಾವು ಈಗ ಇವ್ರಿಗೆ ಈ ಶೆಡ್ಯೂಲ್ ಟ್ರೈಬು ಇವ್ರುಗಳಿಗೆ ಒಂಥರ ಅನ್ಯಾಯ ಮಾಡ್ತಿರೋ ಥರ ಅನ್ಯಾಯ ಇದು, ನಿಜವಾಗ್ಲೂ ಹೇಳ್ತೀನಿ ಅನ್ಯಾಯ ಇದು.
ಅನ್ಯಾಯ ಅನ್ಯಾಯ.
ಯಾರು ಮಾಡಿದಾರೋ ಇದನ್ನ, ನಮ್ಗೆ ಯಾರು ಮಾಡಿದ್ದಾರೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಅವ್ರು ಮಾಡಿರೋದು ಮಾತ್ರ ತುಂಬ ಅನ್ಯಾಯ. ನೀವು ಖಂಡಿತ ನಿಮ್ಮ ಮಕ್ಳಿಗೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ ಇದರಿಂದ. ಇವಾಗ ನೀವು ಅದು ಹೆಂಗೆ ತಡೆಯೋಕ್ಕೆ ಸಾಧ್ಯ? ಯಾಕೆ ಜನ ಸುಮ್ಮನಿದ್ದಾರೆ? ಯಾಕೆ ನಾಗನಾಯಕನಹಳ್ಳಿ ಪಂಚಾಯತಿ ಸುಮ್ಮನೆ ಇದೆ? ಯಾಕೆ ಇಲ್ಲಿ ಎಮ್ ಎಲ್ ಎ, ಇಲ್ಲಿ ಕನೆಕ್ಟೆಡ್ ಎಮ್ ಎಲ್ ಎ ಸುಮ್ಮನಿದ್ದಾರೆ?
ಈ ಡಿ ಸಿ ಸುಮ್ಮನಿದ್ದಾರೆ.
ಹೋಗ್ಲಿ, ಎಮ್ ಎಲ್ ಎ ಡಿ C ಯಾಕೆ ಸುಮ್ಮನಿದ್ದಾರೆ? ಸೊ ಎಮ್ ಎಲ್ ಎ ಬಂದು ಇಲ್ಲೇನಾದ್ರು ನೋಡಿದಾರಾ? ಇಲ್ಲ ಈ ಜನಗಳನ್ನ ಕೇಳ ಕೂಗನ್ ಕೇಳಿದಾರಾ? ಇಲ್ಲಿ ನೀರೇ ಇಲ್ಲ, ಹಕ್ಕಿಗಳಿಗೆ ನೀರಿಲ್ಲ. ನಾನು ಇವ್ರ ಹತ್ರ ವೆಂಕಟೇಶ್ ಹತ್ರ ಹೇಳಿ ಕೆರೆಗೆ ಟ್ಯಾಂಕರ್ ನೀರು ಹೊಡೆಯೋಣ ಅಂತ ಪ್ಲಾನ್ ಮಾಡಿದ್ವಿ. ಯಾಕೆಂದ್ರೆ ಹಕ್ಕಿಗಳನ್ನ ನೋಡೋಕ್ಕಾಗ್ತಿರ್ಲಿಲ್ಲ ಈಗ ಮೊನ್ನೆ ಬಿಸಿಲಿಗ ಚ ಇದರಲ್ಲಿ ಬೇಗೆನಲ್ಲಿ. ಸೊ ಇಲ್ಲಿ ಎಷ್ಟೋ ವರ್ಷಗಳಿಂದ ಇದು, ನಾನು ಬರಲಿಲ್ಲ ಅಂದ್ರೆ ಇದು ಬೆಳಕಿಗೆ ಬರ್ತಾ ಇರಲಿಲ್ಲ. ಎಷ್ಟೋ ವರ್ಷಗಳಿಂದ ಈ ಅನ್ಯಾಯ ನಡೀತಾ ಇದೆ. ಇದು ಅಲ್ಲಿ ಒಂದು ಕೆರೆ ಮಾಡ್ಕೊಂಡಿದ್ದಾರೆ ಅವ್ರ ಜಮೀನಲ್ಲಿ, ಅದು ನೀವು ನೋಡಿದ್ರಿ ಅಲ್ಲ ಆ ಕೆರೆ, ಅವ್ರ ಕೆರೆ ಮಾಡ್ಕೊಂಡಿದ್ದಾರೆ.
ಹ್ಞೂ ನೋಡುತ್ತೆ ನೋಡಿದ್ವಿ,
ಅಂದ್ರೆ ಇದು ಇಲ್ಲಿಂದ ಅವ್ರಿಗೆ ಪರ್ಪಸ್ಲಿ ಇದನ್ನ ಇಲ್ಲಿ ಮಾಡಿಬಿಟ್ಟು ಇದ್ರ ಮೇಲ್ಗಡೆ ಇಪ್ಪತ್ತಡಿ ಮೇಲ್ಗಡೆ ಅವರು ಇದನ್ನ ಪೈಪ್ ಹಾಕಿದ್ದಾರೆ.
ಪೈಪ್ ಹಾಕಿದ್ದಾರೆ.
ಅವರು ಇಪ್ಪತ್ತಡಿ ತನಕ ಅವ್ರು ನೀರು ತುಂಬಿಕೊಂಡು ಆಮೇಲೆ ಚೂರು ಪಾರು ಬರೋ ನೀರು ಬರಲಿ ಇಲ್ಲಿಗೆ ಹೋಗ್ಕೊಳ್ಳಿ ಪಾಪ ಅಂತ. ಎಷ್ಟು ಅನ್ಯಾಯ ಅಲ್ವಾ? ಎಲ್ಲ ಪ್ರತಿಭಟಿಸ್ಬೇಕು.
ಅಂದರೆ ಸಾಯೋ ಟೈಮಲ್ಲಿ ಬಾಯಿಗೆ ನೀರು ಬಿಟ್ಟಂಗೆ ಒಂದು ಹನಿ ಹೋಗ್ಲಿ ಅವ್ರಿಗೆ ಅಂತ.
ಅದು ಹೋಗ್ಲಿ ಅಂತ. ಅದು ಇಪ್ಪತ್ತಡಿ ಎತ್ತರ ಇದು ಕಟ್ಬಿಟ್ಟು ಅದಕ್ಕೆ ಆಮೇಲೆ ಪೈಪ್ ಹಾಕಿದ್ದಾರೆ. ಎಂಥ ಅನ್ಯಾಯ ಅಲ್ವಾ? ಈ Kalamadhyama ದ ಮೂಲಕ ಜನ ಹೇಳ್ ಎಚ್ಚೆತ್ಕೋತಾರೆ. ಸೊ ನಿಮ್ಮ ಹಳ್ಳಿಗಳಲ್ಲೂ ಈ ಥರ ಅನ್ಯಾಯಗಳು ನಡೀತಿದೆ, ದಯವಿಟ್ಟು ಅದನ್ನು ಬೆಳಕಿಗೆ ತನ್ನಿ, ಜನಗಳನ್ನ ಒಟ್ಟು ಮಾಡಿ. ಅದು ಜನ ಒಟ್ಟಾದಾಗ ನೀವುಗಳೇ ಎಲ್ಲ ವೋಟ್ ಮಾಡೋದು ಗೌರ್ಮೆಂಟ್ಗೆ. ಗೌರ್ಮೆಂಟನ್ನು ಹೋಗಿ ಕೇಳಿ, ಈ ಥರ ನಮ್ಗೆ ಅನ್ಯಾಯ ನಡೆದಿದೆ, ನಮ್ಗೆ ಇದಕ್ಕೆ ನ್ಯಾಯ ಬೇಕು ಅಂತ. ಸೊ ಯಾರಪ್ಪನ ಮನೆಗಂಟು ಅಲ್ಲ ಅದು, ಇದು ನಮ್ಮ ದೇಶದ ಆಸ್ತಿ. ಇದು ಕೆರೆ ದೇಶದ ಆಸ್ತಿ, ಈ ರಾಜಕಾಲುವೆ ದೇಶದ ಆಸ್ತಿ. ಈ ದೇಶದ ಆಸ್ತಿನ ಯಾರೋ ಒಬ್ಬ ಸಾಹುಕಾರ ಬಂದು ಅದನ್ನು ಹೊಡ್ಕೊಂತಾನೆ ಅಂದರೆ ವೈ ಯಾಕೆ ನಾವೆಲ್ಲ ಸುಮ್ಮನಿರ್ಬೇಕು ಅಲ್ವಾ?
ಎಸ್,
ಸೊ ಈಗ ಸುಮ್ಮನಿರೋದ್ರಿಂದಾನೇ ಈ ಥರ ಅನ್ಯಾಯಗಳು ನಡೀತಾ ಇರೋದು.
ಹೌದು.
ಅಟ್ಲೀಸ್ಟು ಆ ಕೆರೆನಲ್ಲಿ ಯಾವತ್ತೂ ಬತ್ತೋಗ್ತಿರ್ಲಿಲ್ಲ ನೀರು ನನ್ನ ಪ್ರಕಾರ. ಇದು ಏನಾದರೂ ಈ ಇದನ್ನು
ನಿಜ ಮೇಡಮ್, ನಿಜ ಮೇಡಮ್.
ಓಪನ್ ಇದ್ದಿದ್ರೆ.
ಇದು ಓಪನ್ ಇಟ್ಟಿದ್ದಿದ್ರೆ. ಸೊ ಒಂದ್ಸತಿ ಬಂದಿದ್ದ ನೀರು ಅದು ತಲತಲಾಂತರ ವರ್ಷಗಳ ಕಟ್ ಗಟ್ಟಲೆ ಇರುತ್ತೆ. ಆ ಥರ ಬತ್ತು ಹೋಗಲ್ಲ ಕೆರೆ. ನಾನು ಅಲ್ಲಿ ಕಾಲು ಹಾಕಿದಾಗ ಬತ್ತು ಹೋಗಿದೆ ಫುಲ್ಲು. ಯಾರೊಬ್ರು ಥಿಂಕ್ ಮಾಡಿಲ್ಲ ಅಲ್ಲಿ ಹದಿನೆಂಟು ಕಂಬ ತೆಗಿಸ್ಬೇಕು ಅಂತ ಯಾರೊಬ್ರು ಯೋಚನೆ ಮಾಡಿಲ್ಲ ಈ ಥರ.
ಆಮೇಲೆ ಮೇಡಮ್ ಇವ್ರಿಗೋಸ್ಕರನೇ ಕಂಬ ಬಂದಿರೋದು, ಅದೊಂದು ಮೇನ್ ಪಾಯಿಂಟು.
ಹಾ ಹೌದಾ?
ಓ ಹೌದಾ?
ಹಾಂ, ಇವ್ರಿಗೋಸ್ಕರನೇ, ಈ ಪ್ರಭಾವಿ ವ್ಯಕ್ತಿಗೋಸ್ಕರನೇ ಆ ಎಲೆಕ್ಟ್ರಿಕಲ್ ಲೈನ್ ಬಂದಿದೆ ಇಲ್ಲಿ.
ಓ
ಇಲ್ಲಿ ಲೈನೆಲ್ಲ ಇದೆ ನೋಡಿ.
ಕೆರೆ ಒಳಗಡೆ ಬಹುಶಃ ಬಿಟ್ಟಿದ್ರೆ ಇವರು
ಓ ಅವ್ರಿಗ ಹಾ
ಹ್ಞೂ,
ಈ ರಾಜಕಾಲುವೆ ಕೆರೆ ಎಲ್ಲ ತಮ್ಮದು ಮಾಡ್ಕೊಂಡ್ರು, ಅದಕ್ಕೆ ಸುತ್ತಿರೋರು ಬೇಲಿ.
ತಮ್ಮದ್ ಮಾಡ್ಕೊಂಡಿರೋದು. ಹ್ಮ್ ಆಮೇಲೆ ಅದ್ಯಾಕೆ ರಾಜಕಾಲುವೆ ಯಾಕೆ ಆ ಕೆರೆನೇ ಅವರು ಅವರು ಸ್ವತ್ತು ಮಾಡ್ಕೊಂಡಿರೋರು?
ಮಾಡ್ಕೊಂಡಿರೋದು ಮೇಡಮ್.
ಯಾಕೆಂದ್ರೆ ಈ ರಿಸಾರ್ಟ್ಗೆ ಆ ರಿಸಾರ್ಟ್ಗೆ ಕನೆಕ್ಷನ್ ಇಟ್ಬಿಟ್ಟು ಒಳಗಡೆಯಿಂದ ಏನಾದ್ರು ಫ್ಲೈಓವರ್ ಏನಾದ್ರು ಮಾಡ್ಬಿಟ್ಟು ಬ್ರಿಡ್ಜೋ ಗೀಜೋ ಮಾ ಹಾ ರಾಜಕಾಲುವೆ ರಿಸಾರ್ಟು.
ರಾಜಕಾಲುವೆ ರೆಸಾರ್ಟ್ ಟೈಟ್ಲೆ, ರಾಜಕಾಲುವೆ ರೆಸಾರ್ಟ್ ಅಂತ ಇಟ್ಟಿರೋರು.
ಆಮೇಲೆ ಇಲ್ಲಿಂದ ಒಂದು ಬ್ರಿಡ್ಜ್ ಏನಾದ್ರು ಮಾಡ್ಕೊಂಬಿಟ್ಟು ಅದಕ್ಕೆ ಒಂದಿಷ್ಟು ಫಾರಿನ್ ವಿಸಿಟರ್ಸ್ ಎಲ್ಲ ಬರೋ ಥರ ಮಾಡಿಬಿಟ್ಟು ಇವ್ರದೆಲ್ಲ ಈ ಹಳ್ಳಿಯವ್ರದೆಲ್ಲ ಹೊಟ್ಟೆ ಮೇಲೆಲ್ಲ ಹೊಡೆದು ಎಲ್ಲ ಮಾಡಿ ಎಷ್ಟು ಅನ್ಯಾಯ.
ಹ್ಮ್ ಹಾಂ, ಒಳಗಡೆ ಇದೆ. ಅಲ್ಲ, ಎಲ್ಲಕ್ಕಿಂತಲೂ ಭಾಳ ನನಗೆ ಆಶ್ಚರ್ಯ ಸೋಜಿಗಾಗಿದ್ದೇನು ಗೊತ್ತಾ, ಶಿಕ್ಷಣ ಸಂಸ್ಥೆಗಳನ್ನು ನಡೆಸೋರು ಇದನ್ನು ಮಾಡ್ತಿದ್ದಾರಂತೆ.
ಹ್ಮ್
So this is not fair, please, ಇದು ತಪ್ಪಿದು.
ನಾವೇನು ಗೊತ್ತಾ, ನೆಕ್ಸ್ಟ್ ಎಪಿಸೋಡಲ್ಲಿ ನೀವು ಯಾರು ಅನ್ನೋದನ್ನು ಬಯಲು ಮಾಡ್ತೀವಿ. ವಿತ್ ಡಾಕ್ಯುಮೆಂಟ್ ಪೇಪರಲ್ಲಿ ಹಾಕಿಸ್ತೀನಿ ನಾನು.
ಎಸ್
ಎಲ್ಲ ನ್ಯೂಸ್ ಪೇಪರ್ಗಳಲ್ಲೂ ಪೇಪರ್ ಪ್ರೆಸ್ ಕಾನ್ಫರೆನ್ಸ್ ಕರೆದ್ಬಿಟ್ಟು ನಾನು I will displays.
S
ಏನು ಮಾಡ್ತಾರೋ ಮಾಡ್ಕೊಳ್ಳಿ, ಏನು ಮಾಡೋಕ್ಕೆ ಸಾಧ್ಯ?
ಆಮೇಲೆ ನಿಮ್ಮ ನಿಮ್ಮ ನಂಬರ್ನ ನಾವು ವೀಡಿಯೋದಲ್ಲಿ ಹಾಕ್ತೀವಿ.
ಹ್ಞೂ
ಸೊ ಪ್ರತಿಯೊಬ್ಬರು ಕಾಲ್ ಮಾಡಿ ಅವ್ರಿಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡಿ. ಇಂಥದ್ದು ಮಾಡಿದ್ದೀರಲ್ಲ, ನಿಮ್ಮ ಮಕ್ಳಿಗೆ ಒಳ್ಳೇದಾಗಲಿ ಅಂತ ಅವ್ರಿಗೆ ವಿಶ್ ಮಾಡಿ.
ಹ್ಞೂ
ಸೊ ಆ ಭಯ ಇರುತ್ತೆ.
ಇವಾಗ ಪರಮೇಶ್ ಏನು ಗೊತ್ತಾ, ಇವಾಗ ಪ್ರಭಾವಿ ವ್ಯಕ್ತಿಗಳೇ ಒಳಗಡೆ ಹೋಗ್ತಾ ಇರೋದ್ರಿಂದ ಇವಾಗ ಎಲ್ಲ ಪ್ರಭಾವಿ ವ್ಯಕ್ತಿಗಳು ಹೆದರ್ಕೊಂಡೇ ಬದುಕಬೇಕು.
ಹ್ಞೂ ಹ್ಞೂ
ಅನ್ಯಾಯಗಳು ಅನ್ಯಾಯಗಳು ಅವರು ತೋಚದಾಗೆ ಅನ್ಯಾಯ ಮಾಡುವಂಥ ಪರಿಸ್ಥಿತಿ ಇವಾಗಿಲ್ಲ.
ಹ್ಞೂ
ಇವಾಗ ಒಂಥರ ಕಾಲ ಬದಲಾಗಿದೆ.
ಹ್ಞೂ
ನಾವಿವಾಗ ಬಿಡೋದು ಬೇಡ ಇವ್ರನ್ನ, ಇವ್ರನ್ನ ನಾವ್ಯಾಕೆ ಬಿಡಬೇಕು?
ಖಂಡಿತ ಹೌದು. ನೋಡಿ ನೋಡಿ ಕಟ್ಟೆ ಹೆಂಗೆ ಕಟ್ಟಿದ್ದಾರೆ.
ನಮಗೇನು ಇವಾಗ ಪರಮೇಶ್ ಇಲ್ಲಿ ನಿಮ್ಮ ಜಮೀನಿಲ್ಲ.
ಮೇಲೆ ಕಾಂಪೌಂಡ್ ಕಟ್ಟೋ ಐಡಿಯಾನು ಇದೆ ನೋಡಿ ಅವ್ರಿಗೆ.
ಹೌದು.
ಹಾ ಹಾ
ಹಾಕಿದ್ದಾರೆ ನೋಡಿ.
ಹ್ಞೂ
ಅಲ್ಲ ಏನ್ ಗೊತ್ತಾ, ಇವಾಗ ಪರಮೇಶ್ ಇದು ನಿಮ್ಮ ಊರಲ್ಲ, ನಿಮ್ಮ ಜಮೀನಿಲ್ಲ, ನನ್ನ ಊರಲ್ಲ, ನನ್ನ ಜಮೀನಿಲ್ಲ, ನಾವ್ ಯಾಕೆ ಇದಕ್ಕೆ ಬಂದಿದೀವಿ?
ನೋಡಿ. ಹ್ಞೂ ನಮಗೊಂದು ಕಳ್ಕಳಿ, ಇಷ್ಟು ಜನ ಇದಾರಲ್ಲ ಅಂತ.
ಹ್ಮ್ ಹ್ಮ್ ಅಲ್ಲ, ನಾವ್ ಹೇಳೋದು ಕಳಕಳಿ ಅಲ್ಲಿಂದಾನೇ ಶುರುವಾಗ್ಬೇಕು. ಹನಿ ಹನಿಗುಡಿದ್ರೆ ಹಳ್ಳ ಅಂತ. ಸಿ ಪ್ರತಿ ಹಳ್ಳಿಗಳಲ್ಲೂ ಇದೇ ತರ ಎಲ್ಲೆಲ್ಲ ಅನ್ಯಾಯಗಳು ನಡೀತಿದ್ಯೋ ನಾವು ಹೋಗಿ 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 ನಾವು ಹುಡ್ಕಿದ್ರೆ, ನಾನು ಇನ್ಯಾವುದೋ ಹಳ್ಳಿ ಹೇಳಿದ್ನಲ್ಲ, ಅಲ್ಲೇನೋ ಐವತ್ತಡಿ ಆಳ ಮಾಡಿಬಿಟ್ಟಿದ್ದಾರೆ ಇದನ್ನ ಕೆರೆನ, ಅದೆಷ್ಟು ಅನ್ಯಾಯ ಅದು.
ಹ್ಞೂ ಹ್ಞೂ ಕೆರೆನಾ?
ನಾನು ಇನ್ನೂ ಹೋಗಿ ನೋಡಿಲ್ಲ, ನಾನು ಹೋಗ್ತೀನಿ ನೋಡ್ತೀನಿ.
ಅದು ಯಾರೋ ಮೇಡಮ್ ಫೋನ್ ಮಾಡಿದ್ರು ಅಂದ್ರಲ್ಲ, ಸ್ಯಾಂಡ್ ಮಾಫಿಯಾ.
ಮೇಡಮ್ ಫೋನ್ ಮಾಡ ಹಾಂ, ಅದು ನಿಮ್ಮ Kalamadhyama ನೋಡಿಕೊಂಡೇ ನಂಗೆ ಕಾಲ್ ಮಾಡಿದ್ರು, ಏನೋ ನನ್ನಿಂದ ಏನೋ ಸೊಲ್ಯೂಷನ್ ಸಿಗುತ್ತೆ ಅಂತ.
ಹ್ಞೂ
ನಾನು ಒಬ್ಳು ಏನು ಮಾಡೋಕ್ಕಾಗಲ್ಲ, ನೀವೆಲ್ಲ ಬರಬೇಕು ಜೊತೆಗೆ.
ಬನ್ನಿ, ಒಂದಿನ ಬೇಕಾದ್ರೆ ಬರೋಣ ಎಲ್ಲರೂ, ಸ್ವಯಂ ಸೇವಕರು ಎಲ್ಲರೂ ಬನ್ನಿ, ಇಡೀ ಕರ್ನಾಟಕದಾದ್ಯಂತ ಬನ್ನಿ, ಇದು ನೋಡ್ತಿರೋರು ಬನ್ನಿ ಒಂದಿನ.
ಹ್ಞೂ
ನಾವು ಡೇಟ್ ಬೇಕಾದ್ರೆ ಹೇಳ್ತೀವಿ, ಅದೆಲ್ಲ ಸರಿ ನಾವು ಹೊಡೆಯೋಣ
ಹ್ಞೂ ಹೊಡೆಯೋಣ.
ಹೊಡೆಯೋಣ
ಅಷ್ಟೇ,
ಹ್ಞೂ
ಹೊಡೆಯೋಣ ಸರ್.
ಹೊಡೆಯೋಣ. ಒಂದು ಜೆ ಸಿ ಬಿ ಕರೀರಿ ಸರ್, ಎಲ್ಲ ಸೇರಿ
ಆಯಿತು
ಹ್ಞೂ ಹ್ಞೂ
ಹೊಡೆಯೋಣ.
ಸರ್, ಆಯಿತು ಸರ್,
ಯಾ
ಅವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂದರೆ ಅಷ್ಟು ಜನದ ಮೇಲೆ ಮಾಡಲಿ,
ಮಾಡಲಿ.
ಮಾಡಲಿ ಸರ್.
ಅದು ಸರ್ವೆ ಮ್ಯಾಪ್ ಇಟ್ಕೊಳ್ಳೋಣ ನಾವು.
ನೋಡೋಣ. ಹಾಂ, ಒಬ್ಬರು ಅಧಿಕಾರಿಗೆ ಹೇಳಿ ಇಲ್ಲಿ ಬಂದು ನಿಂತ್ಕೊಂಡು
ಸರ್ವೆ ಮ್ಯಾಪ್ ಇಟ್ಕೊಂಡು ಎಲ್ಲಿಂದ ರಾಜಕಾಲನ ಹಾಂ
ಸರಿ ಸರ್,
ಇಡೀ ಒಂದು ಜನ ನಿಂತ್ಕೊಂಡು ಹೊಡೆದ್ರೆ
ಪೊಲೀಸ್ನು ಕರ್ಕೊಂಬರೋಣ.
Okay sir.
C, ಇದು ಒಂದು ಏನಾಗುತ್ತೆ ಗೊತ್ತಾ, ಇದೆಷ್ಟೋ ಜನ ಈ ಥರ ಅನ್ಯಾಯ ಮಾಡೋರಿಗೆ ಒಂದು ಲೆಸನ್ ಆದಾಗುತ್ತೆ.
ಕೆಲಸ ಇದೆ.
ಹ್ಞೂ
ಸೊ ಎಲ್ಲ ಎಚ್ಚೆತ್ಕೋತಾರೆ.
ಕರೆಕ್ಟ್.
ನಮ್ಮದೇ ನಂದು ನಾನು ಅದನ್ನೇ ಇವಾಗ ಚೆಲ್ವಾರ್ಗು ಗೋವರ್ಧನ್ಗೂ ಎಲ್ಲ ನಾನೇನು ಗೊತ್ತಾ ಹೇಳೋದು, ಎಷ್ಟೆಷ್ಟು ಕೆರೆಗಳಿದೆಯೋ ಇವಾಗ ರಾವ್ಗೊಡ್ಲು ಕೆರೆ ನನಗೆ ಚೆಲ್ವ ಹುಡ್ಕೊಟ್ಟಿದ್ದಾರೆ. ಅಲ್ಲಿ ರಾವ್ಗೊಡ್ಲು ಕೆರೆನಲ್ಲಿ ಏನು ಏನು ಈ ಎಷ್ಟು ಕೆರೆಗಳಿದೆಯೋ, ನಂದು ಸ್ಟ್ರೆಚ್ ಏನಂದರೆ ಇಲ್ಲಿಂದ ಸ್ಟಾರ್ಟ್ ಆಗಿ ಸೋಮನಹಳ್ಳಿ ಕನಕ ನಾಯಕನಾಯಕನಹಳ್ಳಿಯಿಂದ ಸ್ಟಾರ್ಟ್ ಆಗಿ ಕಾವೇರಿ ಸಂಗಮದ ತನಕ ಫಸ್ಟು ನಾನು ಹುಡ್ಕೋಣ ಅಂತ, ಎಷ್ಟು ಕೆರೆಗಳಿದೆ, ಎಲ್ಲೆಲ್ಲಿ ಏನೇನು ಅನ್ಯಾಯ ಆಗಿದೆ, ಅದಾದಮೇಲೆ ಇನ್ನೊಂದು ಡೈರೆಕ್ಷನ್ಗೆ ಹೋಗೋದು, ಅದಾದಮೇಲೆ ಇನ್ನೊಂದು ಡೈರೆಕ್ಷನ್ಗೆ ಹೋಗೋದು, ಲೈಕ್ ಮಾಡ್ಕೊ ಮಾಡ್ಬೋದು. ನನ್ನ ಜೊತೆಗೆ ಯಾರು ಸೇರ್ಕೋತಾರೋ ಸೇರ್ಕೋಬೋದು.
ಆಮೇಲೆ ಇವು ನಾವೇನು ಅನ್ಯಾಯದ ಭೂಮಿ ಕೇಳ್ತಾ ಇಲ್ಲ, ಸರ್ಕಾರಿ ರೆಕಾರ್ಡ್ಸಲ್ಲಿ ಇದೆ ಕೆರೆ ಕ ಇದು ರಾಜಕಾಲುವೆ ಅಂತ, ಅದನ್ನು ಬಿಟ್ಕೊಟ್ಟು ಸೈಡ್ಗೆ ಹೋಗಿ ಅಂತ ಅಷ್ಟೇ.
ಹ್ಞೂ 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 ಬಿಟ್ಕೊಳ್ಳಿ.
ಆಗಲಿ, ಧನ್ಯವಾದ.